ಕುಚ್ಛಾಯ ರಾಘವೇಂದ್ರಾಯ ಸತ್ಯ ಚ ಲಥಾಯಚ ಭಜಧಾಮ್ ಕಲ್ಪ ವೃಕ್ಷಾಯ ನಮಧಾಮ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮ ಪ್ರತ್ಯಂಗಿರ ಆಸ್ಟ್ರಾಲಜಿ ವಸ್ತು ವಾಸ್ತು ಚಲನ ವೀಕ್ಷಣೆಯನ್ನು ಮಾಡ್ತಿರ್ತಕ್ಕಂಥ ತಮ್ಮೆಲ್ಲರಿಗೂ ಆಯುಸ್ಸು ಆರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೋತೀವಿ ಪ್ರಿಯ ಬಂಧುಗಳೇ ಇವತ್ತಿನ ವಿಷಯ ಸಂಧಿ ಶಾಂತಿ ಜ್ಯೋತಿಷಾಸ್ತ್ರದ ರೀತಿಯಲ್ಲಿ ಕೆಲವೊಂದು ಗ್ರಹಗಳು ದಶಾ ರೀತಿಯಲ್ಲಿ ಸಂಧಿ ಆಗ್ತಕ್ಕಂತಹ ಸಮಯವನ್ನು ಸಂಧಿ ಶಾಂತಿ ಅಂತ ಕರಿತೀವಿ ಅಂತಹ ಎಷ್ಟು ರೀತಿಯ ಸಂಧಿ ಶಾಂತಿಗಳು ಇದ್ದಾವೆ ಆ ಸಂಧಿ ಶಾಂತಿಯನ್ನು ಯಾಕೆ ಮಾಡಬೇಕು ಸಂಧಿ ಶಾಂತಿಯನ್ನು ಮಾಡದಿದ್ದರೆ ಏನು ಸಮಸ್ಯೆ ಉಂಟಾಗ್ತದೆ ಯಾವ್ಯಾವ ಗ್ರಹಗಳ ಸಂಧಿ ಶಾಂತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಆ ಶಾಂತಿ ಕಾರ್ಯವನ್ನು ಮಾಡ್ಕೋಬೇಕು ಇದೆಲ್ಲ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಇದ್ದೀನಿ ನೇರವಾಗಿ ವಿಚಾರಕ್ಕೆ ಬಂದುಬಿಡೋಣ ಸಂಧಿ ಶಾಂತಿ ಅಂದರೆ ಶಾಸ್ತ್ರದ ರೀತಿಯಲ್ಲಿ ನಾವೊಂದು ನಮ್ಮ ಜನ್ಮ ಕುಂಡಲಿ ಅಥವಾ ನಮ್ಮ ಜಾತಕವನ್ನು ಬರೆಸಿದಾಗ ಅದರಲ್ಲಿ ಕುಂಡಲಿ ಇರ್ತದೆ ಕುಂಡಲಿ ನಂತರದಲ್ಲಿ ದಶೆ ಮತ್ತು ಅಂತರ್ದಶೆಗಳಿರ್ತವೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹ ಒಂಬತ್ತು ಗ್ರಹಗಳ ಒಂಬತ್ತು ರೀತಿಯ ದಶೆಗಳು ಸಹ ಕಂಡು ಒಬ್ಬ ಮನುಷ್ಯನ ಒಟ್ಟು ಆಯುಸ್ಸು ಶಾಸ್ತ್ರದ ರೀತಿಯಲ್ಲಿ ನೂರ ಇಪ್ಪತ್ತು ವರ್ಷ ಹಾಗೆ ಯಾರು ನೂರ ಇಪ್ಪತ್ತು ವರ್ಷವನ್ನು ಪೂರ್ತಿಯಾಗಿ ಜೀವನವನ್ನು ಸಾಗಿಸ್ತಾರೆ ಅವರಿಗೆ ಒಂಬತ್ತು ಗ್ರಹಗಳ ಒಂಬತ್ತು ದಶೆಗಳು ಸಹ ಕಾಣ್ತಾರೆ ಆದರೆ ಇವಾಗ ಯಾರೂ ಅಷ್ಟು ಸಹ ಬದುಕ್ತಾ ಇಲ್ಲ ಒಂದು ನೂರು ವರ್ಷ ಎಂಬತ್ತು ವರ್ಷ ಬದುಕಿದ್ರೆ ಅದೇ ಜಾಸ್ತಿ ಹಾಗಾಗಿ ಅಟ್ಲೀಸ್ಟ್ ಒಂದು ಏಳು ಗ್ರಹಗಳ ದಶೆಗಳನ್ನಾದರೂ ಸಹ ನಾವು ಫೇಸ್ ಮಾಡಲೇಬೇಕಾಗ್ತದೆ ಅಂತ ಸಂದರ್ಭದಲ್ಲಿ ಮೂರು ರೀತಿಯ ಸಂಧಿಗಳು ಕಾಣಿಸ್ಕೊಳ್ತವೆ ದಶೆಯಲ್ಲಿ ಯಾವ್ಯಾವ ಸಂಧಿಗಳು ಅಂದರೆ ಕುಜರಾಹು ಸಂಧಿ ಶುಕ್ರ ಆದಿತ್ಯ ಸಂಧಿ ರಾಹು ಬೃಹಸ್ಪತಿ ಸಂಧಿ ಏನು ಈ ಸಂಧಿ ಅಂತಂತಂದರೆ ಉದಾಹರಣೆಗೆ ಎರಡು ಮನೆಗಳಿರ್ತವೆ ಎರಡು ಮನೆಗಳ ಮಧ್ಯಭಾಗದಲ್ಲಿ ಎರಡು ಮನೆಗಳು ಕೂಡ್ಕೊಳ್ತಕ್ಕಂಥ ಒಂದು ಜಾಗ ಇರ್ತದೆ ಅದನ್ನು ನಾವು ಹಳ್ಳಿ ಕಡೆ ಎಲ್ಲ ಸಂಧಿ ಎಂದು ಕರಿತೇವೆ ಅಂದರೆ ಕನ್ನಡದ ವ್ಯಾಕರಣ ರೀತಿಯಲ್ಲಿ ಎರಡು ವಸ್ತುಗಳು ಎಲ್ಲಿ ಸೇರ್ತವೆ ಎರಡು ಸನ್ನಿವೇಶಗಳು ಎಲ್ಲಿ ಸೇರ್ತವೆ ಅಂತಹ ಒಂದು ಸನ್ನಿವೇಶವನ್ನು ಸಂಧಿ ಅಂತ ಕರಿತವೆ ಅದೇ ರೀತಿಯಲ್ಲಿ ಜ್ಯೋತಿಷಾಸ್ತ್ರದಲ್ಲಿ ದಶೆಗಳು ಅಂದರೆ ಒಂದು ದಶೆ ಮುಕ್ತಾಯ ಆದ ನಂತರದಲ್ಲಿ ಇನ್ನೊಂದು ದಶೆ ಪ್ರಾರಂಭವಾಗ್ತಕ್ಕಂಥ ಒಂದು ಮಧ್ಯದ ಆರು ತಿಂಗಳ ಅವಧಿ ಏನಿರ್ತದೆ ಈ ಆರು ತಿಂಗಳ ಅವಧಿಯನ್ನು ಸಂಧಿ ಅಂತ ಕರಿತಾರೆ ಉದಾಹರಣೆಗೆ ಕುಜದಶೆ ನಡೀತಾ ಇರ್ತದೆ ಏಳು ವರ್ಷ ಆ ಕುಜದಶೆ ಮುಕ್ತಾಯದ ಅಂತಿಮ ಹಂತದಲ್ಲಿ ಅಂದರೆ ಆ ಕುಜದಶೆ ಕೊನೆಯ ಹಂತದಲ್ಲಿ ಇನ್ನೊಂದು ಆರು ಇರ್ತದೆ ಅಂತ ಅಂದ್ಕೊಳ್ಳಿ ಆರು ತಿಂಗಳ ನಂತರದಲ್ಲಿ ರಾಹು ದಶೆ ಪ್ರಾರಂಭವಾಗ್ತದೆ ಹೀಗೆ ಕುಜದಶೆ ಮುಕ್ತಾಯ ಆಗಿ ರಾಹು ದಶೆ ಪ್ರಾರಂಭ ಆಗಲಿಕ್ಕೆ ಇನ್ನೊಂದು ಆರು ತಿಂಗಳು ಏನಿರ್ತದೆ ಆ ಕುಜದಶೆ ಮತ್ತು ರಾಹುದಶೆಯ ಮಧ್ಯದ ಆರು ತಿಂಗಳ ಅವಧಿಯನ್ನು ಸಂಧಿ ಅಂತ ಕರಿತೇವೆ ಹೀಗೆ ಆ ಕುಜ ಮತ್ತು ರಾಹು ದಶೆಗಳು ಸೇರ್ತಕ್ಕಂಥ ಒಂದು ಏನೊಂದು ಕ್ಲಿಷ್ಟಕರವಾದಂತಹ ಒಂದು ಸಂದಿಗ್ಧವಾದಂಥ ಒಂದು ಸಮಯ ಏನಿರುತ್ತೆ ಅದನ್ನು ಸಂಧಿ ಅಂತ ಕರೀತಾರೆ ಅದೇ ರೀತಿಯಲ್ಲಿ ಶುಕ್ರ ಮತ್ತು ಸೂರ್ಯ ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹ ಶುಕ್ರ ದಶೆ ಮುಕ್ತಾಯ ಆದ ನಂತರದಲ್ಲಿ ಸೂರ್ಯದಶೆ ಪ್ರಾರಂಭವಾಗ್ತದೆ ಹೀಗೆ ಶುಕ್ರದಶೆಯ ಅಂತಿಮ ಹಂತದಲ್ಲಿ ಅಂದರೆ ಕೊನೆಯ ಆರು ತಿಂಗಳಲ್ಲಿ ಆರು ತಿಂಗಳು ಮುಕ್ತಾಯ ಆದ ನಂತರದಲ್ಲಿ ಸೂರ್ಯದಶೆ ಪ್ರಾರಂಭವಾಗ್ತದಲ್ಲ ಆ ಮಧ್ಯದ ಅವಧಿಯನ್ನು ಶುಕ್ರ ಆದಿತ್ಯ ಸಂಧಿ ಅಂತ ಕರೀತಾರೆ ಇದಾದ ನಂತರದಲ್ಲಿ ರಾಹು ಬೃಹಸ್ಪತಿ ಸಂಧಿ ಅಂತ ಕರೀತಾರೆ ರಾಹುಗ್ರಹದ ಅಂತಿಮ ಹಂತದಲ್ಲಿ ಬೃಹಸ್ಪತಿ ಅಂದರೆ ಗುರುಗ್ರಹ ಈ ಗುರುಗ್ರಹ ದಶೆ ಪ್ರಾರಂಭವಾಗ್ತಕ್ಕಂಥ ಒಂದು ಮಧ್ಯದ ಸನ್ನಿವೇಶವನ್ನು ರಾಹು ಬೃಹಸ್ಪತಿ ಸಂಧಿ ಅಂತ ಕರೀತಾರೆ ಈ ಎರಡು ಗ್ರಹಗಳ ದಶೆಗಳು ಸೇರ್ತಕ್ಕಂಥ ಇದೊಂದು ಸಮಯ ಏನಿದೆ ಇದೊಂದು ಅತ್ಯಂತ ಕ್ಲಿಷ್ಟಕರವಾದಂಥ ಒಂದು ಡೋಲಾಯಮಾನವಾದಂಥ ಸನ್ನಿವೇಶಗಳನ್ನು ಒಂದಷ್ಟು ಸಂದರ್ಭಗಳಲ್ಲಿ ನಿರ್ಮಾಣವನ್ನು ಮಾಡಿ ಹೇಗಪ್ಪ ಅಂತಂದರೆ ನಿಮ್ಮ ಜಾತಕ ರೀತಿಯಲ್ಲಿ ಅಂದರೆ ಗ್ರಹಗಳ ಆಧಾರದ ಮೇಲೆ ಕುಂಡಲಿಯಲ್ಲಿ ಯಾವುದಾದ್ರೂ ಒಂದು ಗ್ರಹ ಉದಾಹರಣೆಗೆ ಕುಜಗ್ರಹ ಅಂತ ನಾವು ತಗೊಳ್ಳೋಣ ಆ ಕುಜಗ್ರಹ ಜಾತಕ ರೀತಿಯಲ್ಲಿ ನೀಚ ಸ್ಥಾನದಲ್ಲಿ ಇದ್ದು ಕ್ರೂರ ಗ್ರಹಗಳಿಂದ ನೋಡಲ್ಪಟ್ಟಿದ್ದು ಪಾಪಕರ್ತರಿ ಯೋಗದ ಮಧ್ಯದಲ್ಲಿ ಸಿಗಾಕೊಂಡಿದ್ದು ಅಥವಾ ಜಾತಕದಲ್ಲಿ ಕುಜ ಶನಿಯಿಂದ ಪ್ರಭಾವಿತವಾಗಲ್ಪಟ್ಟಿದ್ದು ಶನಿಯಿಂದ ದೃಷ್ಟಿಸಲ್ಪಟ್ಟಿದ್ದರೆ ಅಂತಹ ಕುಜ ಶಕ್ತಿಹೀನನಾಗಿದ್ದರೆ ಶತ್ರು ಗ್ರಹಗಳ ಮನೆಯಲ್ಲಿದ್ದರೆ ಆ ಒಂದು ದಶಾ ಕಾಲಾವಧಿಯಲ್ಲಿ ಅತ್ಯಂತ ಕ್ರೂರವಾದಂಥ ಸನ್ನಿವೇಶಗಳನ್ನು ಎದುರಿಸ್ಬೇಕಾಗುತ್ತೆ ಯಾವ್ಯಾವ ರೀತಿಯಲ್ಲಿ ಅಂತಂದರೆ ಕುಜ ದಶೆ ನಡೀತಾ ಇರುತ್ತೆ ಕುಜ ನೀಚ ಸ್ಥಾನದಲ್ಲಿರ್ತಾನೆ ಕುಜನ ಮೇಲೆ ಶನಿ ಪ್ರಭಾವ ಇರ್ತದೆ ಅಥವಾ ಯಾವುದಾದ್ರೂ ಒಂದು ಕ್ರೂರ ಕ್ರೂರಕಾರಕ ಗ್ರಹಗಳ ಪ್ರಭಾವ ಇರ್ತದೆ ರಾಹು ಪ್ರಭಾವ ಇರ್ಬೋದು ಕೇತುವಿನ ಪ್ರಭಾವ ಇರ್ಬೋದು ಸೂರ್ಯನ ಪ್ರಭಾವ ಇರ್ಬೋದು ಈ ರೀತಿ ಕ್ರೂರಕಾರಕ ಗ್ರಹಗಳ ಪ್ರಭಾವ ಏನಾದರೂ ಆ ಕುಜನ ಮೇಲಿತ್ತು ಆ ಕುಜ ಶಕ್ತಿಹೀನಾಗಿದ್ದರೆ ಶತ್ರುವಿನ ಮನೆ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಅಪಘಾತಗಳುಂಟಾಗ್ತಕ್ಕಂಥ ಸನ್ನಿವೇಶಗಳಿರ್ತದೆ ಪದೇ ಪದೇ ಗುಂಪು ಗಲಾಟೆ ಜಗಳ ಹೊಡೆದಾಟ ಮನಸ್ತಾಪ ಕೌಟುಂಬಿಕ ಹಿಂಸೆ ಡೈವರ್ಸ್ವರೆಗೂ ಹೋಗ್ತಕ್ಕಂಥ ಸನ್ನಿವೇಶಗಳು ಅದೇ ಕುಜ ಒಂದನೇ ಮನೆಯಲ್ಲಿ ಎರಡನೇ ಮನೆಯಲ್ಲಿ ನಾಲ್ಕನೇ ಮನೆಯಲ್ಲಿ ಏಳನೇ ಮನೆಯಲ್ಲಿ ಎಂಟನೇ ಮನೆಯಲ್ಲಿ ಹನ್ನೆರಡನೇ ಮನೆಯಲ್ಲಿದ್ದು ಕುಜದೋಷ ಏನಾದರೂ ಇತ್ತು ಅಂತ ಅಂದ್ಕೊಂಡ್ರೆ ಅಂಥ ಸಂದರ್ಭದಲ್ಲಿ ಅವರು ಅವರ ಬುದ್ಧಿ ಸ್ಥಿಮಿತತೆಗೆ ಒಳಪಟ್ಟು ಅವರ ಮಾತಿನಲ್ಲಿ ಹಿಡಿತಾ ಇಲ್ಲದೆ ಕೌಟುಂಬಿಕ ವಿಚಾರಗಳಲ್ಲಿರ್ಬೋದು ಉದ್ಯೋಗದ ವಿಚಾರದಲ್ಲಿರ್ಬೋದು ವ್ಯಾಪಾರ ವ್ಯವಹಾರಗಳಲ್ಲಿ ದುಡುಕುತನವನ್ನು ಪ್ರದರ್ಶನವನ್ನು ಮಾಡ್ತಾರೆ ಅವರ ಮಾತಿಗೆ ಹಿಡಿತಾ ಇರಲ್ಲ ಅತ್ಯಂತ ಸಿಟ್ಟಿಯಿಂದ ಕೂಡಿರ್ತಾರೆ ಪದೇ ಪದೇ ಅಪಘಾತಗಳಾಗ್ತಾ ಇರ್ತದೆ ಹಣಕಾಸಿನ ನಷ್ಟಗಳನ್ನು ಎದುರಿಸ್ತಾ ಇರ್ತಾರೆ ಯಾವುದೇ ಒಂದು ದೃಢ ನಿರ್ಧಾರ ಇಲ್ಲದೆ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅಲ್ಲಿ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿ ಎಲ್ಲಿ ಮನೆ ಕಟ್ಟಬಾರ್ದು ಅಲ್ಲಿ ಮನೆಯನ್ನು ಕಟ್ಟಿ ಯಾರ ಜೊತೆ ಹಣಕಾಸಿನ ವ್ಯವಹಾರವನ್ನು ಮಾಡಬಾರ್ದು ಅಂಥವರ ಜೊತೆ ಹಣಕಾಸಿನ ವ್ಯವಹಾರ ಮಾಡಿ ಒಂದಷ್ಟೆಲ್ಲ ಅವಮಾನಗಳು ಅಪಮಾನಗಳು ನಿಂದನೆಗಳು ಪೋಲೀಸ್ ಸ್ಟೇಷನು ಕೋರ್ಟು ಕಚೇರಿ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಕ್ರಿಯೇಟ್ ಆಗುತ್ತೆ ಇದು ಸಂಪೂರ್ಣವಾಗಿ ಆ ಕುಜದಶೆಯ ಪ್ರಾರಂಭದಿಂದ ಅಂತಿಮ ಹಂತದವರೆಗೂ ಒಂದಷ್ಟು ಈ ರೀತಿಯ ಸನ್ನಿವೇಶಗಳೇ ನಡೀತಾ ಇರ್ತವೆ ಹೀಗೆ ಇಡೀ ಕುಜದಶಿ ಇಷ್ಟೆಲ್ಲ ಕಷ್ಟಗಳನ್ನು ನಷ್ಟಗಳನ್ನು ಅವಮಾನಗಳನ್ನು ಅಪಮಾನಗಳನ್ನು ಪಟ್ಟು ಅಂತಿಮ ಹಂತಕ್ಕೆ ಬಂದಾಗ ಅದರ ಮುಂದಿನ ದಶೆ ಏನು ಪ್ರಾರಂಭವಾಗ್ತದೆ ರಾಹು ದಶೆ ಆ ರಾಹುವು ಸಹ ಜಾತಕದಲ್ಲಿ ಅತ್ಯಂತ ಕ್ರೂರನಾಗಿದ್ದು ನೀಚ ಸ್ಥಾನದಲ್ಲಿದ್ದು ಆ ರಾಹುವಿನ ಮೇಲೆ ಏನಾದರೂ ಕ್ರೂರಕಾರಕ ಗ್ರಹಗಳ ಪ್ರಭಾವ ಇದ್ದರೆ ರಾಹು ದುಷ್ಪರಿಣಾಮಗಳನ್ನು ಕೊಡ್ತಕ್ಕಂಥ ಸನ್ನಿವೇಶ ಇದ್ದರೆ ಈ ಕುಜಗ್ರಹ ಟೋಟಲ್ ಆ ಒಂದು ಶ ಕುಜನ ಅವಧಿಯಲ್ಲಿ ಏನೊಂದು ಕಾಲಾವಧಿಯಲ್ಲಿ ಏನೇನು ಕಷ್ಟಗಳನ್ನು ಕೊಟ್ಟಿರ್ತಾನೋ ಅಂತಿಮ ಹಂತದಲ್ಲೇ ಕುಜ ಏನು ಮಾಡ್ತಾನೆ ಅಂದರೆ ಆ ಎಲ್ಲ ಸನ್ನಿವೇಶಗಳನ್ನು ತಗೊಂಡೋಗಿ ರಾಹುವಿಗೆ ಟ್ರಾನ್ಸ್ಫರ್ ಮಾಡಿ ಈತ ಅಲ್ಲಿಂದ ಹೊರ ಬಂದ್ಬಿಡ್ತಾನೆ ಅಂದರೆ ಇಲ್ಲಿ ಏನೇನು ಸಮಸ್ಯೆಗಳನ್ನು ಮಾಡಿಕೊಂಡಿರ್ತೀವೋ ಅದೆಲ್ಲ ಪಾರ್ಟ್ ಒನ್ ಆದರೆ ನೆಕ್ಸ್ಟು ರಾಹು ದಶೆಯಲ್ಲಿ ಆ ಪಾರ್ಟ್ ಟೂ ಸ್ಟಾರ್ಟ್ ಆಗ್ತದೆ ಅಂದರೆ ಏನೇನು ಕಷ್ಟಗಳನ್ನು ಎದುರಿಸ್ತಿರ್ತೀವೋ ಅದರ ಎರಡನೇ ಭಾಗ ಪ್ರಾರಂಭವಾಗಿ ಆ ಎಲ್ಲ ಸಮಸ್ಯೆಗಳು ನೆಕ್ಸ್ಟ್ ಕ್ಯಾರಿಯನ್ನು ಆಗ್ಬಿಡ್ತವೆ ಬರ್ತಕ್ಕಂಥ ಮುಂದಿನ ದೊಡ್ಡ ಮಟ್ಟದ ಅವಧಿಯಲ್ಲಿ ಇದೇ ಸಮಸ್ಯೆಗಳು ಮುಂದುವರಿತಕ್ಕಂಥ ಸನ್ನಿವ್ ಉದಾಹರಣೆಗೆ ಯಾವುದಾದ್ರೂ ಭೂಮಿಯ ವಿಚಾರದಲ್ಲಿ ಕೋರ್ಟು ಕಚೇರಿ ಸಮಸ್ಯೆಗೆ ಸಿಗಾಕೊಳ್ಳೋದಾಗಿರ್ಬೋದು ಅಥವಾ ಬಂಧನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು ಅಥವಾ ಹಣಕಾಸಿನ ವ್ಯವಹಾರದಲ್ಲಿ ಸಮಸ್ಯೆಗಳು ಸಿಗಾಕೋಬೋದು ಯಾವುದಾದ್ರೂ ಉದ್ಯಮದಲ್ಲಿ ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಏರಿ ರಿಯಲ್ ಎಸ್ಟೇಟಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿ ಸಮಸ್ಯೆಗಳು ಸಿಗಾಕೊಂಡು ಹೀಗೆ ಐದು ವರ್ಷ ಹತ್ತು ವರ್ಷ ಹದಿನೈದು ವರ್ಷ ಸತತವಾಗಿ ಏನು ದೊಡ್ಡ ಮಟ್ಟದ ಕಾಲಾವಧಿಯಲ್ಲಿ ಸಮಸ್ಯೆಗಳನ್ನು ಇರಿಸ್ತೀವೋ ಇದೆಲ್ಲ ಕಂಡುಬರೋದೇ ಆ ಕುಜ ರಾಹು ಈ ಒಂದು ಮಧ್ಯದ ಕಾಲಾವಧಿ ಏನಿರ್ತದೆ ಇಂಥ ಕಾಲಾವಧಿಲಿ ಆ ಕುಜ ಏನೇನು ಕಷ್ಟಗಳನ್ನು ಕೊಟ್ಟಿರ್ತಾನೋ ಅದನ್ನ ನಿಲ್ ಮಾಡಬೇಕು ಅಂದರೆ ಬ್ರೇಕ್ ಮಾಡಬೇಕು ಅಂತಂದರೆ ಆ ಕುಜ ಅಂತಿಮ ಹಂತದಲ್ಲಿ ಇನ್ನೊಂದು ಆರು ತಿಂಗಳಿದ್ದಂಗೆ ಆ ಕುಜ ರಾಹು ಸಂಧಿ ಶಾಂತಿಯನ್ನು ಮಾಡಿಸ್ಕೊಂಡಿದ್ದೆ ಆದರೆ ಆ ಗ್ರಹ ಏನು ಅಗ್ರೆಸಿವ್ನೆಸ್ ಆಗಿರ್ತಾನೆ ಏನೇನು ಕಷ್ಟಗಳನ್ನು ಕೊಟ್ಟಿರ್ತಾನೆ ಆತ ಶಾಂತವಾಗಿ ಆತ ಏನೇನು ಕಷ್ಟಕಾರ ಪಣ್ಯಗಳನ್ನು ತೆಗೆದುಕೊಂಡು ನಮಗೆ ಇರ್ತಾನೋ ಅದನ್ನು ನಿಲ್ಲಿಸಿ ಆ ಸಮಸ್ಯೆಗಳು ಇಲ್ಲದ ಹಾಗೆ ಮುಂದಿನ ದಶೆಗೆ ನಾವು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ ಆ ಕಷ್ಟಗಳೆಲ್ಲ ಅಲ್ಲಿಗೆ ಪರಿಹಾರ ಆಗುತ್ತೆ ಹೊಸ ದಶೆ ಪ್ರಾರಂಭ ಆದ ನಂತರದಲ್ಲಿ ಅದು ಹೊಸ ರೀತಿಯ ಜೀವನ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಸಂಧಿ ಕಾಲಾವಧಿ ಏನಿರ್ತದೆ ಈ ಕಷ್ಟಗಳೆಲ್ಲ ಮುಂದೆ ಕ್ಯಾರಿ ಆಗಬಾರ್ದು ಅಂತ ಈ ಕಷ್ಟಗಳೆಲ್ಲ ಮುಂದುವರಿಬಾರ್ದು ಅಂತ ನಾವು ಕುಜ ರಾಹು ಸಂಧಿ ಶಾಂತಿಯನ್ನು ಮಾಡಿಸ್ತೀವಿ ಇದೊಂದು ಉದಾಹರಣೆ ಚಿಕ್ಕವಾದಂಥ ಉದಾಹರಣೆ ಇದೇ ರೀತಿಯಲ್ಲಿ ನಾವು ಶುಕ್ರ ಆದಿತ್ಯ ಸಂಧಿ ಶಾಂತಿ ಅಂತ ತಗೊಳ್ಳೋಣ ಶುಕ್ರ ಇಡೀ ವಿವಾಹಿಕ ಜೀವನಕ್ಕೆಲ್ಲ ಅಧಿಪತಿ ಅಂದರೆ ಶುಕ್ರ ಹಣಕಾಸಿಗೆ ಅಧಿಪತಿ ಯಾರೋ ಅಂದರೆ ಶುಕ್ರ ನಾವು ಒಳ್ಳೆ ಊಟ ಮಾಡ್ತಾ ಇದ್ದೀವಿ ಅಂದರೆ ಒಂದೊಳ್ಳೆ ಬಟ್ಟೆ ಹಾಕ್ಕೊಂಡಿದ್ದೀವಿ ಅಂದರೆ ನಮ್ಮ ಹತ್ರ ಒಂದೊಳ್ಳೆ ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂದರೆ ಶೇರ್ ಮಾರ್ಕೆಟಲ್ಲಿ ನಾವು ಗ್ರೋತ್ ಆಗ್ತಾ ಇದೀವಿ ಅಂದರೆ ಸಮಾಜದಲ್ಲಿ ನಮ್ಮ ಗೌರವ ಮರ್ಯಾದೆಗಳೆಲ್ಲ ನಮಗೆ ಸಿಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಯಾರಪ್ಪ ಅಂದರೆ ಶುಕ್ರ ಆಗಿರ್ತಾನೆ ಹಾಗಾಗಿ ಅಂಥ ಶುಕ್ರ ಏನಾದರೂ ನಮ್ಮ ಜಾತಕದಲ್ಲಿ ನೀಚ ಸ್ಥಾನದಲ್ಲಿದ್ದರೆ ಶತ್ರುಗಳಿಂದ ನೋಡಲ್ಪಟ್ಟಿದ್ದರೆ ಶತ್ರುಗಳಿಂದ ಸುತ್ತುವರಿಯಲ್ಪಟ್ಟಿದ್ದರೆ ನಮಗೇನಾದರೂ ಲಿವರಿಗೆ ಸಂಬಂಧಪಟ್ಟಂತೆ ಹೊಟ್ಟೆಯ ಭಾಗದಲ್ಲಿ ಸಮಸ್ಯೆಗಳಾಗಲಿ ನಮ್ಮ ಜನನಾಂಗದ ಭಾಗದಲ್ಲಿ ಸಮಸ್ಯೆಗಳಾಗಲಿ ಏನು ಒಂದು ನಮ್ಮ ನಮ್ಮ ಭಾಗದ ಜನನಾಂಗಗಳೇನಿರ್ತವೆ ಅಂತಹ ಸ್ಥಳದಲ್ಲಿ ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಅಥವಾ ಗಂಡ ಹೆಂಡತಿ ಮಧ್ಯೆ ಏನಾದರೂ ದೊಡ್ಡ ಮಟ್ಟದ ಸಮಸ್ಯೆಗಳಿದ್ದರೆ ಅದು ದೈಹಿಕವಾದಂಥ ಸಮಸ್ಯೆಗಳಿರ್ಬೋದು ಮಾನಸಿಕವಾದಂಥ ಸಮಸ್ಯೆಗಳಿರ್ಬೋದು ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳಿರ್ಬೋದು ಏನೇನು ಈ ರೀತಿಯ ಸಮಸ್ಯೆಗಳೆಲ್ಲ ಶುಕ್ರ ನೀಚನಾಗಿದ್ದು ಶುಕ್ರ ಕೊಡ್ತಕ್ಕಂಥ ಯಾವುದೇ ಫಲ ಸಿಗದೆ ಶುಕ್ರದಶೆ ನಡೀತಾ ಇದ್ದರೂ ಸಹ ಆ ಶುಕ್ರದಶೆಯಲ್ಲೂ ಕಷ್ಟಗಳನ್ನು ಅವಮಾನಗಳನ್ನು ಅಪಮಾನಗಳನ್ನು ಬಂಧನದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂತಂದರೆ ಅದು ನೆಕ್ಸ್ಟು ಸೂರ್ಯದಶೆಗೆ ಟ್ರಾನ್ಸ್ಫರ್ ಆಗಬಾರ್ದು ಅಂತಂತಂದರೆ ಸೂರ್ಯ ದಶೆಯಲ್ಲೂ ಇದೇ ಕಂಟಿನ್ಯೂ ಆಗಬಾರ್ದು ಅಂತಂದರೆ ಅದನ್ನ ನಿಲ್ ಮಾಡಬೇಕು ಅಂದರೆ ಶುಕ್ರ ಆದಿತ್ಯ ಸಂಧಿಶಾಂತಿ ಅಂತ ಕರಿತಾರೆ ಶುಕ್ರ ಮತ್ತು ಸೂರ್ಯ ಏನಿರ್ತಾರೆ ಇಬ್ರು ಶತ್ರುಗಳಾಗಿರ್ತಾರೆ ಅದೇ ರೀತಿ ಕುಜ ರಾಹು ಸಹ ಶತ್ರುಗಳಾಗಿರ್ತಾರೆ ಹಾಗೆ ಈ ಶತ್ರುಗಳೇನಿರ್ತಾರೆ ಅಂತಂದರೆ ಆ ಏನೇನು ಕಷ್ಟಗಳ ಕಾರ್ಯಾಪಣ್ಯಗಳನ್ನು ಒಂದು ಕಂಪ್ಲೀಟ್ ದಶೆಯಲ್ಲಿ ಅಂತಿಮ ಹಂತಕ್ಕೆ ಟ್ರಾನ್ಸ್ಫರ್ ಮಾಡೋಬಿಡ್ತಾರೆ ಉದಾಹರಣೆಗೆ ಯಾವುದೋ ಒಂದು ಆಫೀಸಲ್ಲಿ ಒಬ್ಬರು ಎಫ್ ಡಿ ಏನೋ ಎಸ್ ಡಿ ಏನೋ ಕ್ಲರ್ಕೋ ಇರ್ತಾರೆ ಅಂತ ಅನ್ಕೊಳ್ಳಿ ಅವ್ರು ರಿಟೈರ್ಡ್ ಆಗಬೇಕಾದ್ರೆ ಏನು ಮಾಡ್ತಾರೆ ಅಂತಂದರೆ ಏನು ಟೋಟಲ್ ಅವರೊಂದು ವೃತ್ತಿ ಯಾವುದಿಲ್ಲ ಒಂದು ಅವ್ರು ಏನೇನು ಕೆಲಸಗಳನ್ನು ಮಾಡಿರ್ತಾರೆ ಅದನ್ನು ಏನು ಮಾಡ್ತಾರೆ ನೆಕ್ಸ್ಟ್ ಬರೋರು ಕ್ಯಾರಿ ಮಾಡಲಿ ಅಂತ ಅದನ್ನ ಅವ್ರಿಗೆ ಕೊಟ್ಬಿಡ್ತಾರೆ ನೆಕ್ಸ್ಟ್ ಅವ್ರು ಕ್ಯಾರಿ ಮಾಡ್ತಾರೆ ಉದಾಹರಣೆಗೆ ಯಾವುದೋ ಒಂದು ಕೋರ್ಟಲ್ಲಿ ಕೇಸು ಅಂತಂದು ಅಂದ್ಕೊಳ್ಳಿ ಐದು ವರ್ಷ ಒಬ್ರು ಜಡ್ಜ್ ಇದ್ದರು ಐದು ವರ್ಷವೂ ಒಂದು ಕೇಸನ್ನು ಅದೇ ಜಡ್ಜು ವಿಚಾರಣೆಯನ್ನು ಮಾಡ್ತಾಯಿದ್ರು ಕೊನೆ ಐದು ವರ್ಷದ ಸಂದರ್ಭದಲ್ಲಿ ಆ ಜಡ್ಜು ರಿಟೈರ್ಡ್ ಆಗ್ಬಿಟ್ರು ಅನ್ಕೊಂಡು ಅಂಥ ಸಂದರ್ಭದಲ್ಲಿ ಆ ಜಡ್ಜ್ ಏನು ಮಾಡ್ತಾರೆ ನೆಕ್ಸ್ಟ್ ಆ ಸೀಟಿಗೆ ಬರ್ತಕ್ಕಂಥ ಮತ್ತೊಬ್ಬ ಜಡ್ಜ್ಗೆ ಏನೇನು ಈ ವಾದ ವಿವಾದಗಳು ವಿಚಾರಣೆ ನಡೆದಿದೆ ಅಂತ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ಹೋಗ್ತಾರೆ ಅವರು ಇದನ್ನು ಕ್ಯಾರಿ ಮಾಡ್ತಾರೆ ಅದೇ ರೀತಿಯಲ್ಲಿ ಶುಕ್ರ ಸೂರ್ಯನಿಗೆ ಶತ್ರುವಾಗಿದ್ದರೂ ಸಹ ಆ ಒಂದು ದಶಾ ಅವಧಿಯಲ್ಲಿ ಏನೇನೋ ಒಂದು ಕಷ್ಟಗಳನ್ನು ಕೊಟ್ಟಿರ್ತಾನೋ ಅಂತಿಮ ಹಂತಕ್ಕೆ ಬಂದಾಗ ಏನು ಮಾಡ್ತಾನೆ ಅಂದರೆ ಆ ಎಲ್ಲ ಸನ್ನಿವೇಶಗಳನ್ನು ಸೂರ್ಯನಿಗೆ ಅಂದರೆ ಆದಿತ್ಯನಿಗೆ ಟ್ರಾನ್ಸ್ಫರ್ ಮಾಡಿ ಈತ ಹೊಟ್ಟು ಹೋಗ್ತಾನೆ ಆ ದಶಾ ಅವಧಿಯ ಅಂತಿಮ ಹಂತದಲ್ಲಿ ಶುಕ್ರ ಆದಿತ್ಯ ಸಂಧಿ ಶಾಂತಿಯನ್ನು ಮಾಡಿಸ್ಕೊಂಡ್ರೆ ಆ ಶುಕ್ರದಲ್ಲಿ ಉಷಿಯಲ್ಲಿ ಉಂಟಾಗ್ತಕ್ಕಂಥ ವೈವಾಹಿಕ ಸಮಸ್ಯೆಗಳಿರ್ಬೋದು ರೋಗಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು ಗಂಡ ಹೆಂಡತಿಗೆ ಸಂಬಂಧಪಟ್ಟಂಥ ಕೋರ್ಟು ಕಚೇರಿ ವ್ಯಾಜ್ಯದ ಹಣಕಾಸಿನ ಸಮಸ್ಯೆಗಳಿರ್ಬೋದು ದೈಹಿಕವಾದಂಥ ಮಾನಸಿಕವಾದಂಥ ಸಮಸ್ಯೆಗಳಿರ್ಬೋದು ಇದೆಲ್ಲ ಏನಿರ್ತದೆ ಅದು ಅಲ್ಲಿಗೆ ಎಂಡಾಗ್ತದೆ ಶುಕ್ರ ಆದಿತ್ಯ ಸಂಧಿ ಶಾಂತಿಯನ್ನು ಮಾಡಿಸ್ಕೊಂಡ್ರೆ ಅದು ಕಂಟಿನ್ಯೂ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಶುಕ್ರ ಆದಿತ್ಯ ಸಂಧಿ ಶಾಂತಿಯನ್ನು ಮಾಡಿಸ್ತಾರೆ ಇದೇ ರೀತಿ ರಾಹು ಬೃಹಸ್ಪತಿ ಸಂಧಿಶಾಂತಿ ಅಂತ ಕರೀತಾರೆ ಇದು ಸಹ ಒಂದು ಮೂರನೇ ಉದಾಹರಣೆ ಈ ರಾಹು ಏನಪ್ಪ ಅಂದರೆ ಮಾಯೆ ಆತ ಇಡೀ ನವಗ್ರಹಗಳಲ್ಲಿ ಸಹ ಅತ್ಯಂತ ಒಂದು ಮಾಯೆಯಿಂದ ಕೊಟ್ಟಿರ್ತಕ್ಕಂಥ ಗ್ರಹ ಅಂತ ಕರಿತೇವೆ ಕೊಟ್ಟರೆ ಗಟ್ಟಲೆ ಕೊಡ್ತಾನೆ ಲಾಸ್ ಮಾಡಿದ್ರೆ ನಿಮ್ಮ ಜೋಬಲ್ಲಿ ಹತ್ತು ರೂಪಾಯಿ ಸಹ ಇರಲ್ಲ ಅಂತ ಹತ್ತು ಹತ್ತು ರೂಪಾಯಿ ಹುಡ್ಕೋಬೇಕಂತ ಸನ್ನಿವೇಶಗಳನ್ನು ರಾಹು ಕ್ರಿಯೇಟ್ ಮಾಡಿಬಿಡ್ತಾನೆ ಚರ್ಮ ಸಂಬಂಧಿ ಕಾಯಿಲೆಗಳಿಗೆ ರಾಹು ಕಾರಣ ಆಗಿರ್ತಾನೆ ಸಂತಾನ ಸಂಬಂಧಿ ಕಾಯಿಲೆಗಳಿಗೆ ರಾಹು ಕಾರಣ ಆಗಿರ್ತಾನೆ ಮನೆಯಲ್ಲಿ ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳಿರ್ಬೋದು ಗಂಡ ಹೆಂಡಿತ ಭಿನ್ನಾಭಿಪ್ರಾಯಗಳಿರ್ಬೋದು ಎರಡೆರಡು ಮ್ಯಾರೇಜ್ ಇರ್ಬೋದು ಸಹ ಡೈವರ್ಸ್ ಸನ್ನಿವೇಶಗಳಿರ್ಬೋದು ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು ಹೃದಯ ಸಂಬಂಧಿ ಸಮಸ್ಯೆಗಳಿರ್ಬೋದು ನಮ್ಮ ಕೂದಲಿಗೆ ಸಂಬಂಧಪಟ್ಟಂಥ ಹೆಲ್ತ್ ಇಶ್ಯೂಸ್ ಇರ್ಬೋದು ಇದಕ್ಕೆಲ್ಲ ಒಂದು ಅಧಿಪತಿ ಯಾರಪ್ಪ ಅಂತಂದರೆ ಇಲ್ಲೀಗಲ್ ವ್ಯವಹಾರಗಳಿಗೆಲ್ಲ ಅಧಿಪತಿ ಯಾರಪ್ಪ ಅಂತಂದರೆ ಈಗಿರೋ ಟ್ರೆಂಡಿಗೆ ಯಾರಪ್ಪ ಅಧಿಪತಿ ಅಂತಂದರೆ ಮಾಡ್ರನ್ ನೇಚರ್ಗೆ ಯಾರಪ್ಪ ಅಧಿಪತಿ ಅಂತಂದರೆ ಫಿಲಮ್ ಫೀಲ್ಡ್ಗೆ ಯಾರಪ್ಪ ಅಧಿಪತಿ ಅಂದರೆ ಅದು ರಾಹು ಆ ರಾಹು ಏನಾದರೂ ಜಾತಕದಲ್ಲಿ ನೀಚನಾಗಿತ್ತು ಶತ್ರು ಗೃಹಗಳಿಂದ ಕುಳಿತು ಶನೇಶ್ವರಿಂದ ಪ್ರಭಾವಿತವಾಗಿದ್ದರೆ ಅಥವಾ ಸೂರ್ಯನಿಂದ ಪ್ರಭಾವಿತವಾಗಿದ್ದರೆ ಚಂದ್ರನಿಂದ ಪ್ರಭಾವಿತವಾಗಿದ್ದರೆ ಇಡೀ ರಾಹು ದಿಶೆಯಲ್ಲಿ ದೊಡ್ಡ ಮಟ್ಟದ ಹಣಕಾಸಿನ ಸಮಸ್ಯೆಗಳನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟಗಳನ್ನು ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳನ್ನು ಶತ್ರು ಬಾಧೆಗಳನ್ನು ಬೆಂಕಿಯಿಂದ ಸಮಸ್ಯೆಗಳನ್ನು ಅಪಘಾತಗಳಿಂದ ಸಮಸ್ಯೆಗಳನ್ನು ಗುಂಪು ಗಲಾಟೆಗಳನ್ನು ವಿಶೇಷವಾಗಿ ಬಂಧನದ ಸಮಸ್ಯೆಗಳನ್ನು ಜೊತೆಗೆ ಇಸ್ಪಿಟ್ ಆಡತಕ್ಕಂಥ ಪ ಸನ್ನಿವೇಶಗಳಿರ್ಬೋದು ಜೂಜಿನ ವಿಚಾರಗಳಿರ್ಬೋದು ಮಾದಕ ದ್ರವ್ಯಗಳನ್ನು ಬಳಸ್ತಕ್ಕಂತಹ ಈ ರೀತಿ ಹಲವಾರು ಸನ್ನಿವೇಶಗಳಲ್ಲಿ ಅವರು ಇಡೀ ಜೀವನವನ್ನೇ ಹಾಳು ಮಾಡಿಕೊಂಡಿರ್ತಾರೆ ಅದೇ ಸನ್ನಿವೇಶಗಳು ಆ ರಾಹು ಗ್ರಹದ ದಶಾ ಅವಧಿಯ ಅಂತಿಮ ಹಂತಕ್ಕೆ ಬಂದಾಗ ರಾಹು ದಶೆ ನೀನು ಆಗ್ತಾ ಆಗ್ತಾಯಿದೆ ಇನ್ನೊಂದು ಸಿಕ್ಸ್ ಮಂತ್ಸ್ ಇದ್ದಾಗೆ ನೆಕ್ಸ್ಟು ಗುರು ದಶೆ ಪ್ರಾರಂಭವಾಗ್ತದೆ ಅಂತಹ ಗುರುದಶೆ ಇದೇ ಸನ್ನಿವೇಶಗಳು ಟ್ರಾನ್ಸ್ಫರ್ ಆಗಿಬಿಟ್ರೆ ಕಂಪ್ಲೀಟ್ ಗುರು ಸಹ ನಾವು ಸಂತಾನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು ಉದ್ಯೋಗದಲ್ಲಿ ಗ್ರೋತ್ ಇಲ್ದಿರ್ತಕ್ಕಂಥ ಸನ್ನಿವೇಶಗಳಿರ್ಬೋದು ಆ ಸಮಯದಲ್ಲೂ ಬಂಧನಕ್ಕೆ ಕೋಟು ಕಚೇರಿ ವೈದ್ಯ ಸಮಸ್ಯೆಗಳನ್ನು ಎದುರಿಸ್ಬೇಕಾಗ್ತದೆ ಏನು ಆ ಕಷ್ಟಗಳು ನಷ್ಟಗಳು ಅವಮಾನಗಳಿದೆ ಅದನ್ನ ಬ್ರೇಕ್ ಮಾಡಬೇಕು ಅಂತಂದರೆ ಆ ರಾಹು ದಶೆಯಲ್ಲಿ ಉಂಟಾಗ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಬ್ರೇಕ್ ಮಾಡಬೇಕು ಅಂದರೆ ಆತ ಎಲ್ಲ ಸನ್ನಿವೇಶಗಳನ್ನು ಗುರುಗೆ ಟ್ರಾನ್ಸ್ಫರ್ ಮಾಡಬಾರ್ದು ಅಂದರೆ ಆತನನ್ನು ಶಾಂತಿಗೊಳಿಸಬೇಕಾಗುತ್ತೆ ಹೀಗೆ ಆ ರಾಹುವನ್ನು ಶಾಂತಿಗೊಳಿಸೋದಕ್ಕೋಸ್ಕರ ರಾಹು ಬೃಹಸ್ಪತಿ ಸಂಧಿ ಶಾಂತಿಯನ್ನು ಮಾಡ್ತಾರೆ ಹೀಗೆ ಒಂದು ಗ್ರಹವನ್ನು ಶಾಂತಿಗೊಳಿಸೋದು ಹೇಗಪ್ಪ ಅಂದರೆ ಮನೇಲಿ ಯಾರಾದರೂ ತುಂಬ ಕೋಪ ಮಾಡ್ಕೊತಾ ಇರ್ತಾರೆ ಸಿಟ್ ಮಾಡ್ಕೊತಾ ಇರ್ತಾರೆ ನಾವೇನು ಮಾಡ್ತೀವಿ ಅನ್ನ ಅನ್ನಾಹಾರಗಳನ್ನು ಇರ್ಬೋದು ಒಡವೆ ವಸ್ತ್ರಗಳನ್ನು ಇರ್ಬೋದು ಅವ್ರಿಗಿಷ್ಟವಾಗಿರ್ತಕ್ಕಂತಹ ರೀತಿಯಾದಂಥ ಮಾತುಗಳನ್ನಿರ್ಬೋದು ಹಾಡುಗಳನ್ನು ಇರ್ಬೋದು ಇವುಗಳನ್ನೆಲ್ಲ ಅವ್ರಿಗೆ ಕೊಡೋದ್ರ ಮೂಲಕ ಅವರನ್ನು ನಾವು ಶಾಂತಿಗೊಳಿಸ್ತೀವಿ ಅದೇ ರೀತಿ ಗ್ರಹಗಳಿಗೂ ಸಹ ಇಷ್ಟವಾಗಿರ್ತಕ್ಕಂಥ ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಧಾನ್ಯಗಳನ್ನು ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಬಣ್ಣಗಳಿಂದ ಕೂಡಿರ್ತಕ್ಕಂಥ ವಸ್ತ್ರಗಳನ್ನು ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಸಮಿತಿಗಳನ್ನು ಅರ್ಪಿಸೋದ್ರ ಮೂಲಕ ಹೋಮ ಹವನಗಳನ್ನು ಯಜ್ಞಯಾಗಾದಿಗಳನ್ನು ಮಾಡೋದ್ರ ಮೂಲಕ ಜಪಗಳನ್ನು ಮಾಡೋದ್ರ ಮೂಲಕ ದಾನವನ್ನು ಮಾಡೋದ್ರ ಮೂಲಕ ಆ ಗ್ರಹವನ್ನು ಸಂತೃಪ್ತಿಪಡಿಸಿ ಆ ಗ್ರಹ ಕೊಡ್ತಕ್ಕಂಥ ಒಂದು ನಷ್ಟಗಳನ್ನು ಸಮಸ್ಯೆಗಳನ್ನು ಅದೆಲ್ಲದನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೋಸ್ಕರ ಆ ಗ್ರಹವನ್ನು ಶಾಂತಿಗೊಳಿಸೋದಕ್ಕೋಸ್ಕರ ಈ ಸಂಧಿ ಶಾಂತಿ ಅಂತ ಒಂದು ಸಂದರ್ಭವನ್ನು ನಾವು ಮಾಡ್ತೀವಿ ಹಾಗಾಗಿ ಎಲ್ಲನನ್ನು ಅವುಗಳಿಗೆ ಅರ್ಪಿಸೋದ್ರ ಮೂಲಕ ಆ ಗ್ರಹಗಳನ್ನು ಶಾಂತಗೊಳಿಸಿ ಆ ಗ್ರಹಗಳಿಂದ ನಾವು ಬರ್ತಕ್ಕಂತಹ ಕೆಟ್ಟ ಫಲಿತಾಂಶವನ್ನು ನಿವಾರಣೆ ಮಾಡೋದಕ್ಕೋಸ್ಕರನೇ ಸಂಧಿ ಶಾಂತಿ ಅಂತ ಮಾಡೋದು ಹೀಗೆ ಆ ಗ್ರಹಗಳಿಗೆ ಎದಿದೇವತೆಗಳು ಪ್ರತಿ ದೇವತೆಗಳು ಯಾರ್ಯಾರು ಇರ್ತಾರೆ ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ದೇವರುಗಳು ಯಾರ್ಯಾರತ್ತಾರೆ ಅವರುಗಳೆಲ್ಲವನ್ನೂ ಸಹ ಆವಾಹನೆಯನ್ನು ಮಾಡಿ ಅವುಗಳಿಗೆ ಹಣ್ಣು ಹೂವು ಅಕ್ಷತೆ ಫಲತಾಂಬಲಗಳನ್ನು ಅರ್ಪಿಸಿ ಆ ಗ್ರಹಗಳನ್ನು ಅಧಿದೇವತೆಗಳನ್ನು ಆರಾಧನೆಯನ್ನು ಮಾಡಿ ಶಾಂತಿಗೊಳಿಸ್ಕೋದ್ರ ಮೂಲಕ ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು ಎಲ್ಲರೂ ಈ ಸಂಧಿ ಶಾಂತಿಯನ್ನು ಮಾಡಲೇಬೇಕಾ ಖಂಡಿತ ಇಲ್ಲ ನಿಮ್ಮ ಜಾತಕದಲ್ಲಿ ಉದಾಹರಣೆಗೆ ಕುಜಗ್ರಹ ಅಂತ ಅಂದ್ಕೊಳ್ಳಿ ಉದಾಹರಣೆಗೆ ರಾಹುಗ್ರಹ ಅಂತ ಅನ್ಕೊಳ್ಳಿ ಉದಾಹರಣೆಗೆ ಶುಕ್ರ ಗ್ರಹ ಅಂದ್ಕೊಳ್ಳಿ ಆ ಗ್ರಹ ಉಚ್ಚ ಸ್ಥಾನದಲ್ಲಿರ್ತದೆ ಆ ಗ್ರಹದ ಮೇಲೆ ಯಾವುದೇ ರೀತಿಯ ಕೆಟ್ಟ ಗ್ರಹಗಳ ಪ್ರಭಾವ ಇರಲ್ಲ ಆ ಗ್ರಹ ಇಡೀ ತನ್ನ ಒಂದು ದಶಾವಧಿಯಲ್ಲಿ ಏನಿರ್ತದೆ ನಿಮಗೆ ರಾಜಯೋಗವನ್ನು ಕೊಟ್ಟಿರುತ್ತೆ ಉದಾಹರಣೆಗೆ ಕುಜದಶೆ ಅಂದ್ಕೊಳ್ಳಿ ಆ ಕುಜದಶೆಯಲ್ಲಿ ನೀವು ಸ್ವಂತ ಮನೆಯನ್ನು ಕಟ್ಕೊಂಡಿರ್ತೀರ ಹಲವಾರು ವಾಹನಗಳನ್ನು ತೊಗೊಂಡಿರ್ತೀರ ನಿಮ್ಗೆ ಯಾವುದೇ ರೀತಿಯ ಸರ್ಜರಿ ಸಿಚುವೇಶನ್ಸ್ ಆಗಲಿ ಹೆಲ್ತ್ ಇಶ್ಯೂಸ್ ಆಗಲಿ ಮೂಳೆ ಸಂಬಂಧಿಸ ಸಮಸ್ಯೆಗಳಿರಲ್ಲ ಅಂಥ ಸಂದರ್ಭದಲ್ಲಿ ಆ ಗ್ರಹ ಬಲವಾಗಿದ್ದಾಗ ಶುಭ ಫಲಗಳನ್ನೇ ಕೊಡ್ತೇವೆ ಅಂಥ ಶುಭ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿನೂ ಸಂದಿಶಾಂತಿಯನ್ನು ಮಾಡಬೇಕ ಖಂಡಿತ ಇಲ್ಲ ಉದಾಹರಣೆಗೆ ರಾಹುಗ್ರಹ ಇಡೀ ರಾಹು ದಶೆ ಅವಧಿಯಲ್ಲಿ ನೀವು ಚಲನಚಿತ್ರ ಪರಿಶ್ರಮದಲ್ಲಿರ್ಬೋದು ಶೇರ್ ಮಾರ್ಕೆಟಲ್ಲಿರ್ಬೋದು ಬಿಸ್ನೆಸ್ಸಲ್ಲಿರ್ಬೋದು ಒಂದು ಕಲಾತ್ಮಕ ವಿಭಾಗದಲ್ಲಿರ್ಬೋದು ತಂತ್ರಜ್ಞಾನದಲ್ಲಿರ್ಬೋದು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ದೊಡ್ಡ ಮಾಡ್ತಾರೆ ಹೆಸರನ್ನು ಮಾಡಿರ್ತಾರೆ ಆ ರಾಹು ದಶೆ ಸಂಪೂರ್ಣವಾಗಿ ನಿಮಗೆ ಫಲವನ್ನು ಕೊಟ್ಟಿರ್ತದೆ ಒಳ್ಳೆಯ ಹೆಸರನ್ನು ಕೊಟ್ಟಿರ್ತದೆ ನಿಮ್ಗೇನು ತೊಂದರೆ ಆಗಿಲ್ಲ ಆ ರಾಹು ಜಾತಕದಲ್ಲಿ ಬಲವಾಗಿದ್ದ ಅಂದಾಗ ಅಂತಿಮ ಹಂತದಲ್ಲಿ ನೀವೇ ಸಂಧಿ ಶಾಂತಿಯನ್ನು ಮಾಡೋ ಅವಶ್ಯಕತೆ ಇಲ್ಲ ಯಾಕಂದರೆ ಸಂಪೂರ್ಣವಾಗಿ ನಿಮಗೆ ಶುಭ ಫಲಗಳನ್ನೇ ಕೊಟ್ಟಿರ್ತಾರಲ್ಲ ಮಾಡೋ ಅವಶ್ಯಕತೆ ಇಲ್ಲ ಉದಾಹರಣೆಗೆ ಶುಕ್ರಗ್ರಹ ಅಂತ ಅಂದ್ಕೊಡಿ ಆ ಶುಕ್ರಗ್ರಹದ ಸಂಪೂರ್ಣ ಶುಕ್ರದಶೆ ಹೇಳ್ತೀರಿ ನೀವು ರಾಜರಂಗ್ ಬೆಳೆದಿರ್ತೀರ ಏನು ಬೇಕು ಒಳ್ಳೆ ಹೆಂಡತಿ ಮಕ್ಕಳು ಸಂತಾನ ಉದ್ಯೋಗ ವ್ಯಾಪಾರ ವ್ಯವಹಾರ ಎಲ್ಲರಲ್ಲೂ ಗ್ರೋತನ್ನು ಕಂಡಿರ್ತೀರ ಅಂಥ ಗ್ರೋತ್ ಕಂಡಿರ್ತಕ್ಕಂಥ ಸಂದರ್ಭದಲ್ಲಿಯೂ ಸಹ ಅಂತಿಮ ಹಂತದಲ್ಲಿ ನೀವು ಶುಕ್ರಾದಿತ್ಯ ಸಂಧಿ ಶಾಂತಿಯನ್ನು ಮಾಡಬೇಕು ಅಂದರೆ ಅವಶ್ಯಕತೆ ಇಲ್ಲ ಯಾಕಂದರೆ ಶುಭ ಫಲಗಳೇ ಕೊಟ್ಟಿರ್ತಾವೆ ನಿಮಗೇನು ಕಷ್ಟಗಳನ್ನು ಎದುರಿಸಿರಲ್ಲ ನೀವು ಜಾತಕದಲ್ಲಿ ಆ ಕುಜ ರಾಹು ಶುಕ್ರ ಬಲವಾಗಿರ್ತಾನೆ ಅಂಥ ಸಂದರ್ಭದಲ್ಲಿ ನೀವು ಶಾಂತಿ ಕಾರ್ಯವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಹಾಗಾಗಿ ನೆನಪಿಟ್ಕೊಳ್ಳಿ ಆ ಗ್ರಹಗಳು ವೀಕ್ ಆಗಿದ್ದರೆ ಮಾತ್ರ ಆ ಗ್ರಹಗಳು ನೀಚರಾಶಿಗಿದ್ದರೆ ಮಾತ್ರ ಆ ಗ್ರಹಗಳು ಬಲಹೀನವಾಗಿದ್ದರೆ ಮಾತ್ರ ಆ ಗ್ರಹಗಳು ನಿಮಗೆ ಕಷ್ಟಗಳನ್ನು ಕೊಟ್ಟಿದ್ದರೆ ಅವಮಾನ ಅಪಮಾನಗಳನ್ನು ಕೊಟ್ಟಿದ್ದರೆ ಆ ದಶೆಯಲ್ಲಿ ನಾವು ಸಫರ್ಪಟ್ಟಿದ್ದೀವಿ ಅಂದರೆ ಆ ದಶೆ ಎಂಡಿಂಗಲ್ಲಿ ನಾವು ಆ ಸಂಧಿ ಶಾಂತಿಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಆ ಎಲ್ಲ ಸಮಸ್ಯೆಗಳನ್ನು ಅಲ್ಲಿಗೆ ಎಂಡ್ ಮಾಡಿಕೊಂಡು ಮುಂದಿನ ದಶೆಯಲ್ಲಿ ಒಂದು ಹೊಸ ಜೀವನವನ್ನು ಸಾಗಿಸೋದಕ್ಕೋಸ್ಕರನೇ ಈ ಸಂಧಿ ಶಾಂತಿ ಅನ್ನೋ ಒಂದು ಪೂಜಾ ಕಾರ್ಯವನ್ನು ಮಾಡೋದು ಈ ಅವೇರ್ನೆಸ್ಸನ್ನು ನೀವೆಲ್ಲರೂ ಸಹ ಯಾರ್ಯಾರು ಸಂಧಿ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇರ್ತದೆ ಅವ್ರಿಗೆ ಶೇರ್ ಮಾಡಿ ಯಾವುದೇ ರೀತಿಯ ಶಾಂತಿಗಳನ್ನು ಮಾಡಿಸ್ಬೇಕು ಅಂತಂದರೆ ಕೆಳಗಡೆ ಹೋಗ ಹೋಗ್ತಾ ಇರತಕ್ಕಂತಹ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ದೇ ಅಂದರೆ ಕುಜರಾಹು ಶಾಂತಿ ಆಗಲಿ ಶುಕ್ರ ಆದಿತ್ಯ ಶಾಂತಿ ಆಗಲಿ ರಾಹು ಬೃಹಸ್ಪತಿ ಸಂಧಿಶಾಂತಿಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಡ್ಲಾಗುತ್ತೆ ಅಂತ ಹೇಳ್ತಾ ಹೊತ್ತು ನಮ್ಮ ವಿಚಾರಧಾರೆಗಳನ್ನು ಕೇಳಿದ ತಮ್ಮೆಲ್ಲರಿಗೂ ಸಹ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟವನ್ನು ಪಡ್ತೀವಿ ನಮ್ಮ ಪ್ರತ್ಯಂಗಿರ ಆಸ್ಟ್ರಾಲಜಿ ಮತ್ತು ವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ್ರ ಮೂಲಕ ಎಲ್ಲ ವಿಚಾರಗಳನ್ನು ವೈಜ್ಞಾನಿಕ ವಿಚಾರಧಾರೆಗಳನ್ನು ಶೇರ್ ಮಾಡೋದ್ರ ಮೂಲಕ ಅವೇರ್ನೆಸ್ಸನ್ನು ಮೂಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು